ಪ್ರತಿಯೊಬ್ಬರಿಗೂ ಕೂಡ ತಮ್ಮ ಕೆಲಸದಲ್ಲಿ ರಜೆ ಸಿಗುತ್ತೆ. ಆದರೆ ರೈತ ರಜೆ ಹಾಕಿದರೆ ದೇಶಕ್ಕೆ ಅನ್ನವೇ ಸಿಗೋದಿಲ್ಲ. ರಜೆ ಇಲ್ಲದೆ ದುಡಿಯುವ ಅನ್ನದಾತರ ಪರವಾಗಿ ನಾವೆಲ್ಲರೂ ಸದಾ ನಿಲ್ಲೋಣ ಅಂತ ರೈತ ಸಂಘದ ತಾಲೂಕು ಅಧ್ಯಕ್ಷ ಲೋಕೇಶ್ ಅವರು ತಿಳಿಸಿದರು. ಮಾಗಡಿ ಪಟ್ಟಣದ ಕಲ್ಯಾಗೇಟ್ ವೃತ್ತದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಘಟಕದ ವತಿಯಿಂದ ಒಂಬತ್ತನೇ ವರ್ಷದ ರೈತ ದಿನಾಚರಣೆ ಹಾಗೂ ತಾಲೂಕಿನ ಹಲವು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ರೈತ ರಜೆ ಹಾಕಿದ್ರೆ ದೇಶಕ್ಕೆ ಅನ್ನ ಸಿಗುವುದಿಲ್ಲ. ಇಂತಹ ರೈತರಿಗೆ ಸಿಗಬೇಕಾದ ಸೌಲಭ್ಯಗಳು ಸರಿಯಾಗಿ ಸಿಗದೆ ರೈತನ ಬದುಕು ಸಾಕಷ್ಟು ಕಷ್ಟಕರವಾಗಿದೆ. ರೈತನಿಗೆ ಪ್ರತಿಯೊಬ್ಬರೂ ಗೌರವ ಕೊಡುವ ಕೆಲಸವನ್ನ ಮಾಡಬೇಕು. ಕೃಷಿಯಲ್ಲಿ ರೈತರಿಗೆ ಹೆಚ್ಚಿನ ಆದಾಯ ಸಿಗುವಂತ ಕಾಲ ಬರಬೇಕು ಅಂತ ತಿಳಿಸಿದರು. ಜಗದೇವರ ಮಠಾಧ್ಯಕ್ಷರಾದ ಇಮ್ಮಡಿ ಬಸವರಾಜ ಸ್ವಾಮೀಜಿಗಳು ಕೂಡ ಮಾತನಾಡಿದರು. ರೈತನಿಗೆ ನಿಜವಾದ ಗೌರವ ಸಿಗುವ ಕೆಲಸ ಆಗಬೇಕು. ರೈತ ಬೆಳೆದ ಬೆಳೆಗೆ ಮಾರುಕಟ್ಟೆಯಲ್ಲಿ ಬೆಲೆ ಸಿಗ್ತಾ ಇಲ್ಲ. ಉತ್ತಮ ಬೆಲೆ ಸಿಕ್ಕರೆ ರೈತನಿಗೆ ಸಾಕಷ್ಟು ಅನುಕೂಲವಾಗುತ್ತದೆ. ಆದರೆ ರೈತ ಬೆಳೆದ ಬೆಳೆಯನ್ನು ಮಾರಾಟ ಮಾಡಲು ಅವಕಾಶವಿಲ್ಲದೆ ರೈತ ಬಡವನಾಗಿ ಉಳಿಯುವಂತಾಗಿತ್ತು. ಸರ್ಕಾರ ರೈತರಿಗೆ ಹೆಚ್ಚಿನ ಪ್ರೋತ್ಸಾಹ ಸಿಗುವ ಕೆಲಸವನ್ನ ಮಾಡಬೇಕು. ಆಗ ಮಾತ್ರ ರೈತರಿಗೆ ಗೌರವ ಕೊಡಲು ಸಾಧ್ಯ. ಆಧುನಿಕ ಬೇಸಾಯಕ್ಕೆ ರೈತರು ತೊಡಗಿಸಿಕೊಳ್ಳುವ ಕೆಲಸ ಮಾಡಬೇಕಾಗಿದೆ ಅಂತ ರೈತ ಸಂಘಟನೆಗಳ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವ ಕೆಲಸವನ್ನು ಮಾಡಲಾಗ್ತಾ ಇದೆ ಅಂತ ತಿಳಿಸಿದರು. ರೈತ ಸಂಘದ ತಾಲೂಕು ಘಟಕದ ಉಪಾಧ್ಯಕ್ಷ ರವಿ ರಂಗಪ್ಪ ಅವರು ಮಾತನಾಡಿದರು. ಒಂಬತ್ತು ವರ್ಷಗಳಿಂದಲೂ ನಿರಂತರವಾಗಿ ದಿನಾಚರಣೆಯನ್ನ ತಾಲೂಕಿನ ಮುಖಂಡರುಗಳ ಸಹಕಾರದಿಂದ ಕಾರ್ಯಕ್ರಮ ಮಾಡಿಕೊಂಡು ಬರಲಾಗ್ತಾ ಇದ್ದು, ರೈತ ಸಂಘಟನೆ ನಾಡು ನುಡಿ ವಿಚಾರವಾಗಿ ಸಾಕಷ್ಟು ಹೋರಾಟ ಮಾಡ್ತಾ ಇದ್ದು, ರಾಜಕಾರಣಿಗಳು ತಾಲೂಕಿಗೆ ನೀರಾವರಿ ತರುವ ಮೂಲಕ ರೈತರಿಗೆ ಅನುಕೂಲ ಮಾಡಬೇಕು ಮತ್ತು ಅಧಿಕಾರಿಗಳು ರೈತರ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುವ ಮೂಲಕ ರೈತರಿಗೆ ಅನುಕೂಲ ಮಾಡಿಕೊಡಬೇಕು ಅಂತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕನ್ನಡ ಚಲನಚಿತ್ರರಂಗದ ಹೆಸರಾಂತ ಪೋಷಕ ಹಾಗೂ ಹಾಸ್ಯ ನಟ, ಪ್ರಗತಿಪರ ರೈತರಾದ ಕರಿಸುಬ್ಬು ಅವರು ಕೂಡ ಮಾತನಾಡಿದರು. ನಿವೃತ್ತ ಯೋಧ ಗಿರಿಯಪ್ಪ ಅವರನ್ನ ರೈತ ಸಂಘದಿಂದ ಸನ್ಮಾನಿಸಲಾಯಿತು. ತಾಲೂಕಿನ ವಿವಿಧ ರಂಗದಲ್ಲಿ ಸಾಧನೆ ಮಾಡಿದ ಕೇಂದ್ರ ಸಂಗೀತ ನಾಟಕ ರೈತರಿಗೆ ಅಕಾಡೆಮಿ ಅಧಿಕಾರಿ ಹಾಗೂ ಶಿಲ್ಪಾ ಅರುಣ್ ಕುಮಾರ್, ಇತಿಹಾಸ ಸಂಶೋಧಕ ಡಾಕ್ಟರ್ ರೈತ ಮುನಿಯಪ್ಪ, ನಿವೃತ್ತ ವಾಯುಸೇನೆ ಅವರಿಗೆ ಹಾಗೂ ಅಧಿಕಾರಿ ಶಿವಲಿಂಗ ಅವರನ್ನು ಈ ರೀತಿ ಅನೇಕ ಸಾಧರನ ಸಾಧಕರನ್ನ ಸಂದರ್ಭದಲ್ಲಿ ಗೌರವಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೆಂಪೇಗೌಡ ಆಸ್ಪತ್ರೆ ಅಧ್ಯಕ್ಷ ಎಚ್ ಎನ್ ಅಶೋಕ್, ಕನ್ನಡ ಚಲನಚಿತ್ರ ಪೋಷಕ ನಟ ಕರಿಸುಬ್ಬು, ಬಮೂಲ್ ರೈತರ ನಿರ್ದೇಶಕ ನರಸಿಂಹಮೂರ್ತಿ, ಕಸಾಪ ತಾಲೂಕು ಅಧ್ಯಕ್ಷ ತೀನಾ ಪದ್ಮನಾಭ, ಯುವಕವಿ ತೋಟದ ಮನೆ ಗಿರೀಶ್, ಜೆಪಿ ಚಂದ್ರೇಗೌಡ, ಧನಂಜಯ ನರಸಿಂಹಮೂರ್ತಿ, ದೊಡ್ಡಿ ಲೋಕೇಶ್, ರೂಪೇಶ್, ಅಶ್ವಥ್, ಶೈಲಜಾ, ಸಿ ಜೈರಾಮ್ ಹಾಗೂ ಹಲವಾರು ಗಣ್ಯರು, ಮಠಾಧೀಶರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಒಂಬತ್ತನೇ ವರ್ಷದ ರೈತರ ದಿನಾಚರಣೆ ರೈತ ಲೋಕೇಶಿಂದ ಯಶಸ್ವಿಯಾಗಲಿಲ್ಲ, ರೈತರಿಂದ ಯಶಸ್ವಿಯಾಗೈತೆ. ಎಲ್ಲ ಜನಪ್ರತಿನಿಧಿಗಳು, ಶಾಸಕರು ಕಾರ್ಯನಿಮಿತ್ತ ಬರೋಕ್ಕಾಗಿಲ್ಲ ಅಂತ ಕರೆ ಮಾಡಿದ ದೃಷ್ಟಿಯಿಂದ ಅವತ್ತ ತಮ್ಮ ತಮ್ಮರಾದಂಥ ತಮ್ಮಾಜಿಯವರು ಸಹ ಬಂದಿದ್ದರು, ಮಾಜಿ ಶಾಸಕರು ಭೀಮಂಜನವರು ಸಹ ಬಂದಿದ್ದರು, ನಮ್ಮ ಎಚ್ ಎನ್ ಕೃಷ್ಣಮೂರ್ತಿ ಸರ್ ಬಂದಿದ್ದರು, ಧನಂಜಯ ಬಂದಿದ್ದರು. ಆದರೂ ಎಲ್ಲ ಮುಖಂಡರು ಪುರಸಭಾ ಸದಸ್ಯರು, ಅಧ್ಯಕ್ಷರು ಎಲ್ಲ ಬಂದಿದ್ದರು. ಅದ್ರ ಜೊತೆಗೆ ವಿಶೇಷವಾಗಿ ನಮ್ಮ ತಾಲೂಕಿನ ಶ್ರೀಗಳಾದಂಥ ಜಡದರ್ ಮಠ ಸ್ವಾಮಿಗಳು ಬಂದಿದ್ದರು, ಬೆಟ್ಟಹಳ್ಳಿ ಮಠದ ಶ್ರೀಗಳಾದಂಥ ಶ್ರೀಗಳು ಬಂದಿದ್ದರು, ಮತ್ತು ಗೌಡಗೆರೆ ಚಾಮುಂಡೇಶ್ವರಿ ಕ್ಷೇತ್ರದ ಮಲ್ಲೇಶ್ ಗುರೂಜಿ ಸಹ ಆಗಮಿಸಿದ್ರು. ಅದ್ರ ಜೊತೆಗೆ ಏನು ಕರಿಸುಬ್ಬು ಅಂತ ಹಾಸ್ಯ ನಟ ಅವರು, ಚಿತ್ರರಂಗದವರು, ಅವರು ಸಹ ಆಗಮಿಸಿದ್ರು. ಕಾರ್ಯಕ್ರಮ ಎಲ್ಲ ರೈತ ಮುಖಂಡರಿಂದ ಯಶಸ್ವಿ ನಡೆದಿದೆ. ಮುಂದಿನ ದಿನದಲ್ಲೂ ಇನ್ನೂ ಸ್ವಲ್ಪ ರೈತರಿಗೆ ಸನ್ಮಾನ ಮಾಡಿ ಈ ತಾಲೂಕಿನ ರೈತರಿಗೆ ಶಕ್ತಿ ತುಂಬ ಅಂತ ಕೆಲಸನ ನಮ್ಮ ರೈತ ಮುಖಂಡರು, ರೈತ ಬಾಂಧವರು ಮಾಡಬೇಕಾಗಿ ಮನವಿ ಮಾಡ್ತಾ ಇದ್ದೀವಿ. ಇದೇ ಥರ ಏನು ಒಂದು ಸಹಕಾರ ಮಾಧ್ಯಮ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಜನಪ್ರತಿನಿಧಿಗಳು ಇರ್ಬೋದು, ಕೊಟ್ಟರೆ ರೈತಂದರು ಸಹ ರೈತರ ದಿನಾಚರಣೆ ಮಾಡೋಕ್ಕೆ ಕೆಲವು ಸಾಧಕರನ್ನ ಗುರುತಿಸಿ ಸನ್ಮಾನದ ಸನ್ಮಾನ ಮಾಡೋದ್ರಲ್ಲಿ ಯಾವತ್ತೂ ಹಿಂದುಳಿಯಲ್ಲ. ಯಾವಾಗ ರೈತರಿಗೆ ಅವಮಾನ ಆಗೋದಾಗ್ಲಿ, ರೈತ ಮುಖಂಡರಿಗೆ ಅವ್ರ ಬಗ್ಗೆ ಅವಹೇಳನಕಾರಿ ಮಾತಾಡ ಬಂದು ಮುಂದಾದಾಗ ನಮ್ಗೆ ಏನಕ್ಕೆ ಬೇಡ ಬಿಡಪ್ಪ ಅನ್ನೋ ಮನ್ ಜವಾಬ್ದಾರಿ ಮನ್ಸಿಗೆ ಬಂದ್ಬಿಡುತ್ತೆ. ರೈತ ಮುಖಂಡರು ಸುಮಾರು ದಿನದಿಂದ ಕಷ್ಟ ಬಿದ್ದು ಕೆಲಸ ಮಾಡಿರ್ತಾರೆ. ಒಂದು ಕಾರ್ಯಕ್ರಮ ಮಾಡಬೇಕು ಅಂದ್ರೆ ತುಂಬ ಕಷ್ಟ ಇರ್ತದೆ. ಅದನ್ನ ಎಲ್ಲ ಜನಪ್ರತಿನಿಧಿಗಳು, ಸಾರ್ವಜನಿಕರು ತಿಳ್ಕೋಬೇಕು. ಅವ್ರೇನು ಅವ್ರ ಮನೆಗೆ ಮಾಡ್ತಿಲ್ಲ. ಒಂದು ತಾಲೂಕಿನಲ್ಲಿ ಒಂದು ಹತ್ತು ಜನ ರೈತರು ಗುರುತಿಸಿದ್ರೆ ನಿಮ್ಮ ಕುಟುಂಬ, ರೈತ ಕುಟುಂಬ ಎಲ್ಲ ಒಂದೇ, ನಿಮ್ಮ ಕುಟುಂಬದಲ್ಲಿ ಯಾರೋ ಒಂದು ಗುರುಸವ್ರೆ ಅಂತ ತಿಳ್ಕೋಬೇಕು. ಭೇದ ಭಾವ ಮಾಡದೆ ನಮ್ದು ತಪ್ಪಿದ್ರೆ ಬೇಕಾದ್ರೆ ತಿದ್ದಿ ಬುದ್ಧಿ ಹೇಳಿ ರೈತ ಮುಖಂಡರಿಗೆ, ನೋಡಪ್ಪ ಹಿಂಗೆ ನಡೀತದೆ, ನೀವು ತಪ್ಪಲ್ಲಿ ಹೋಯ್ತಾ ಇದ್ದೀರಾ ಅದನ್ನ ಹೇಳಿ. ಅದು ಬಿಟ್ಟು ಯಾರೂ ಸಹ ರೈತರ ಬಗ್ಗೆ ಕಾಲಿಳಿಯೋ ಕೆಲಸ ಆಗಲಿ, ಅವರ ಅವಹೇಳನಕಾರಿ ಮಾತಾಡದ ಬಿಟ್ಬಿಡಿ. ಅವರು ಮಾ ಹೋರಾಟ ಮಾಡೋದು ನಿಮ್ಮ ರೈತರಿಗಾಗಿ, ತಾಲೂಕಿನ ರೈತರಿಗಾಗಿ. ಅವ್ರ ಕಷ್ಟ ಸುಖ ಏನೇ ಇರಲಿ ಹೋರಾಟ ಮಾಡ್ತಾರೆ. ಅಂಥವ್ರಿಗೆ ಬೆಂತಟ್ಟಂಥ ಕೆಲಸನ ಸಾರ್ವಜನಿಕರಿರ್ಬೋದು, ಚಿಂತಕರಿರ್ಬೋದು, ತಾಲೂಕಿನಲ್ಲಿ ಅವ್ರಿಗೆ ಮಾಡಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಬೆನ್ ತಟ್ಟಿ ಅಂತ ಹೇಳ್ತಾ ಇಲ್ಲ. ಒಂದು ಮಾತು ಆಡೋದ್ರಲ್ಲಿ ಒಳ್ಳೆ ಕೆಲಸ ಮಾಡಿದ್ದೀವಾ, ಇಲ್ಲ ನೀವು ಕೆಲಸ ಸರಿಯಾಗಿ ಕೆಲಸ ಮಾಡಿಲ್ವಾ ನೀವು, ಅದನ್ನು ವಿಮರ್ಶೆ ಮಾಡಿ ನೋಡಿ. ಒಳ್ಳೆ ಕೆಲಸ ಮಾಡಿದ್ರೆ ಬಿಡ, ಒಳ್ಳೆ ಕೆಲಸ ಮಾಡೋರು ಅಂತ ಹೇಳಿ, ಕೆಟ್ಟ ಕೆಲಸ ಮಾಡಿದ್ರೆ ಉಗಿಡಿ ಮತ್ತೆ ಹೇಳಿ, ಇಂಥ ನೀವು ತಪ್ಪಾಡ್ತಾ ಇದ್ದೀರಪ್ಪ, ನೀವು ಸರಿ ಇಲ್ಲ ಅಂತ ಹೇಳಿ ಅದನ್ನ ರೈತ ಸಂಘ ಆಹ್ವಾನಿಸ್ತದೆ. ಅದ್ರ ಜೊತೆಗೆ ಮುಂದಿನ ದಿನದಲ್ಲಿ ನಮ್ಮ ಧನಂಜಯ ಕುಮಾರ್ ಅವರು ಮತ್ತೆ ನಮ್ಮ ರವಿಕುಮಾರ್ ಅವರ ಸಾರಥ್ಯದಲ್ಲಿ ಮುಂದಿನ ದಿನದಲ್ಲಿ ರೈತ ದಿನಾಚರಣೆ ಆಚರಿಸಬೇಕು ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಅದಕ್ಕೆ ಅವರು ಒಂದು ಮನವೊಲಿಸಿ ಮುಂದಿನ ದಿನದಲ್ಲಿ ಹೊರೆ ಮಾಡಲಿ ಅಂತ ನನ್ನ ಅಭಿಲಾಷೆ. ನಾವು ಇದು ಒಂಬತ್ತು ವರ್ಷ ಮಾಡಿದ್ದೀವಿ, ಸಾಕು, ಅವ್ರು ಸಹಕಾರ ಕೊಟ್ಕೊಂಡಿರ್ತೀವಿ ನಾವು. ಅವರು ನಿಂತ್ಕೊಂಡು ಅವ್ರ ಮುಂಚೂಣಿಯಲ್ಲಿ ಮಾಡಬೇಕಾಗಿ ನಾನು ಮನವಿ ಮಾಡ್ತೀನಿ.
ಸರ್, ಈಗ ನಿಮ್ಮ ತಾಲೂಕಿನ ಇದು ರೈತ ಖರೀದಿ ಕೇಂದ್ರದಲ್ಲಿ ಬೆಳಗ್ಗೆಯಿಂದನೇ ಒಂಬತ್ತು ಎಂಟು ಗಂಟೆಯಿಂದ ಆರು ಗಂಟೆ ತನಕ ಬಂದು ಕಾಯ್ದು ಕಾಯ್ದು ಸುಸ್ತಾಗಿದ್ದಾರೆ, ಬಿಸಿಲು ನಡ್ತಾ ಇದ್ದಾರೆ. ಇನ್ನೂ ಒಂದು ಐದಾರು ಜನ ನೋಂದಣಿ ಆಗಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ನೀವು ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಅವರು ಏನು ಮ್ಯಾನೇಜರ್ ಇದ್ದಾರೆ ನನಗೆ ಭೇಟಿಯಾಗಿಲ್ಲ, ಅಲ್ಲಿ ಪ ಈ ಕಾರ್ಯಕ್ರಮ ಬ್ಯುಸಿಯಾಗಿದ್ವಿ.
ರೈತರದ್ದು ಪೇಪರೆಲ್ಲ ಫೇಸ್ಬುಕ್ಕಲ್ಲಿ ನೋಡಿದ್ದೀನಿ, ರಾಗಿ ನೋಂದಣಿನ ಮೂವತ್ತೊಂದು ಲಾಸ್ಟ್ ಅಂತ ಮಾಡಿದ್ದಾರೆ. ಇನ್ನು ಎಷ್ಟೋ ಜನ ರಾಗಿನೇ ಕುಯ್ದಿಲ್ಲ. ಇದನ್ನ ವಿಸ್ತರಣೆ ಮಾಡಬೇಕಾಗಿ ಮನವಿ ಕೊಟ್ವಿ. ಮೇಡಮ್ ಮೇಡಮ್ ಇರಬೇಕು, ಮನವಿ ಕೊಟ್ವಿ. ಅದಾದ್ಮೇಲೆ ಇಡೀ ಎ ಡಿ ಆರ್ ಹತ್ರ ಮಾತಾಡಿ ಜಿಲ್ಲೆಯಲ್ಲಿ ಇನ್ನು ಹದಿನೈದು ಇಪ್ಪತ್ತು ದಿನ ವಿಸ್ತರಣೆ ಮಾಡಬೇಕು ಅಂತ ಹೇಳ್ತೀವಿ. ಹಂಗಿಲ್ಲ ಅಂದ್ರೆ ಹೋರಾಟ ಮಾಮೂಲಿ ಇದ್ದೇ ಇದೆ, ಹೋರಾಟ ಮಾಡೋಣ.
ಸರ್, ರೈತರು ಆಕ್ರೋಶ ವ್ಯಕ್ತಪಡಿಸ್ತಾರೆ ಜನಪ್ರತಿನಿಧಿಗಳ ಮೇಲೆ, ಅಧಿಕಾರಿಗಳ ಮೇಲೆ.
ಹ್ಮ್
ನೀವೇನೋ ಸ್ಥಳಕ್ಕೆ ಭೇಟಿ ಕೊಡ್ತೀರಾ ಅಂತ ಇವತ್ತು?
ಜನಪ್ರತಿನಿಧಿಗಳ ಮೇಲೆ ಅವ್ರು ಮತಾಜ್ ಅವ್ರು ಕೆಲಸ ಮಾಡ್ತಾರೆ, ಹಾಕ್ತಾರೆ ಹೋಗ್ತಾರೆ. ನಾವು ಭೇಟಿ ಕೊಡೋದು ಏನಿದೆ, ನಾವೇನೋ ರೈತರ ಸಮಸ್ಯೆ ಇದ್ರೆ ಹೋರಾಟ ಮಾಡೋದಾಗ್ಲಿ, ಒಂದು ಸಮಸ್ಯೆ ಬಗೆಹರಿಸೋದಾಗ್ಲಿ ನಮ್ಮ ಕೆಲಸ ನಾವು ಮಾಡ್ತೀವಿ. ಪಾಪ ನೋಡಿ, ತಹಶೀಲ್ದಾರ್ ಬರ್ತೀನಿ ಹನ್ನೊಂದುವರೆಗೆ ಅಂದ್ರು, ಏನ್ ಕಾರ್ಯ ಇತ್ತು ಪಾಪ ಬರ್ಬೇಕಾಯ್ತು. ಅವರು ಅಧಿಕಾರಿಗಳು ಕೆಲಸ ಇರ್ಬೋದು, ಆದ್ರೂ ಬರ್ಲಿ ಬರ್ತೀನಿ ಅಂತ ಹೇಳಿದ್ರು, ಬರ್ತಾ ಇದೀನಿ ಐದು ಹತ್ತು ನಿಮಿಷ ಬಿಡ್ತೀನಿ ಅಂತ ಹೇಳಿದ್ರು, ಕಾರಣ ಅಂದ್ರೆ ಬಂದಿಲ್ಲ. ನೋಡೋಣ, ಕೇಳೋಣ ಅವ್ರು ಏನು ವಿಚಾರ ಇದೆ ಏನು ಎತ್ತ.
Thank you sir.
ಬಾಗುರು
ಬೇಜಾರು ಮಾಡ್ಕೊ ಬೇಜಾರು ಮಾಡ್ಕೋಬೇಡ, ಹಿಡೀರಿ.
ಅವ್ರ ಅವ್ರು ಇಸ್ಬೇಕಲ್ಲಿ ಅದು ರಾಜ ಹಿಂದಕ್ಕೆ ಒಂಚೂರು ಕೈ ಎತ್ಕೊಳ್ಳಿ.
ಸರ್.
ನೋಡಪ್ಪ ಹೆಂಗ್ ಬರ್ತದೆ.
ಒಂಚೂರು ಈ ಕಡೆ ಬರ್ರಿ.
ಹಿಡ್ಕೊಳ್ಳೋದು ಸರಿ, ಮುಂದೆ ಸ್ಟ್ರೈಟಾಗಿ ಅವ್ನ ಮುಂದಕ್ಕೆ ಇಟ್ಕೊಂಡು ಸರಾಗಲ್ಲ.
ಸರ್ ಹೇಳಿ ಸರ್, ಇವತ್ತು ಒಂಬತ್ತನೇ ವರ್ಷದ ರೈತ ದಿನಾಚರಣೆ ಅನ್ನೋ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರಾ, ಏನು ಹೇಳ್ತೀರಾ ಸರ್?
ಈಗ ಒಂಬತ್ತನೇ ವರ್ಷದ ರೈತರ ದಿನಾಚರಣೆ ರೈತ ಲೋಕೇಶಿಂದ ಯಶಸ್ವಿಯಾಗಿಲ್ಲ, ರೈತರಿಂದ ಯಶಸ್ವಿಯಾಗೈತೆ. ಎಲ್ಲ ಜನಪ್ರತಿನಿಧಿಗಳು, ಶಾಸಕರು ಕಾರ್ಯನಿಮಿತ್ತ ಬರೋಕ್ಕಾಗಿಲ್ಲ ಅಂತ ಕರೆ ಮಾಡಿದ ದೃಷ್ಟಿಯಿಂದ ಅವ್ರ ತಮ್ಮ ತಮ್ಮರಾದಂಥ ತಮ್ಮಾಜಿಯವರು ಸಹ ಬಂದಿದ್ದರು, ಮಾಜಿ ಶಾಸಕರು ಹೇಮಂಜನವರು ಸಹ ಬಂದಿದ್ದರು, ನಮ್ಮ ಎಚ್ ಎಂ ಕೃಷ್ಣಮೂರ್ತಿ ಸರ್ ಬಂದಿದ್ದರು, ಧನಂಜಯನವರು ಬಂದಿದ್ದರು. ಆದರೂ ಎಲ್ಲ ಮುಖಂಡರು, ಪುರಸಭಾ ಸದಸ್ಯರು, ಅಧ್ಯಕ್ಷರು ಎಲ್ಲ ಬಂದಿದ್ದರು. ಅದ್ರ ಜೊತೆಗೆ ವಿಶೇಷವಾಗಿ ನಮ್ಮ ತಾಲೂಕಿನ ಶ್ರೀಗಳಾದಂಥ ಜಡದರ್ ಮಠ ಸ್ವಾಮಿಗಳು ಬಂದಿದ್ದರು, ಬೆಟ್ಟಹಳ್ಳಿ ಮಠದ ಶ್ರೀಗಳಾದಂಥ ಶ್ರೀಗಳು ಬಂದಿದ್ದರು, ಮತ್ತು ಗೌಡಗೆರೆ ಚಾಮುಂಡೇಶ್ವರಿ ಕ್ಷೇತ್ರದ ಮಲ್ಲೇಶ್ ಗುರೂಜಿ ಸಹ ಆಗಮಿಸಿದ್ರು. ಅದ್ರ ಜೊತೆಗೆ ಏನು ಕರಿಸುಬ್ಬು ಅಂತ ಹಾಸ್ಯ ನಟ ಅವರು, ಚಿತ್ರರಂಗದವರು ಅವರು ಸಹ ಆಗಮಿಸಿದ್ರು. ಕಾರ್ಯಕ್ರಮ ಎಲ್ಲ ರೈತ ಮುಖಂಡರಿಂದ ಯಶಸ್ವಿ ನಡೆದಿದೆ. ಮುಂದಿನ ದಿನದಲ್ಲೂ ಇನ್ನೂ ಸ್ವಲ್ಪ ರೈತರಿಗೆ ಸನ್ಮಾನ ಮಾಡಿ ಈ ತಾಲೂಕಿನ ರೈತರಿಗೆ ಶಕ್ತಿ ತುಂಬ ಅಂತ ಕೆಲಸನ ನಮ್ಮ ರೈತ ಮುಖಂಡರು, ರೈತ ಬಾಂಧವರು ಮಾಡಬೇಕಾಗಿ ಮನವಿ ಮಾಡ್ತಾ ಇದ್ದೀನಿ. ಇದೇ ಥರ ಏನೋ ಒಂದು ಸಹಕಾರ ಮಾಧ್ಯಮ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಜನಪ್ರತಿನಿಧಿಗಳು ಇರ್ಬೋದು, ಕೊಟ್ಟರೆ ರೈತಂದರು ಸಹ ರೈತರ ದಿನಾಚರಣೆ ಮಾಡೋಕ್ಕೆ ಕೆಲವು ಸಾಧಕರನ್ನ ಗುರುತಿಸಿ ಸನ್ಮಾನದ ಸನ್ಮಾನ ಮಾಡೋದ್ರಲ್ಲಿ ಯಾವತ್ತೂ ಹಿಂದುಳಿಯಲ್ಲ. ಯಾವಾಗ ರೈತರಿಗೆ ಅವಮಾನ ಆಗೋದಾಗಲಿ, ರೈತ ಮುಖಂಡರಿಗೆ ಅವ್ರ ಬಗ್ಗೆ ಅವಹೇಳನಕಾರಿ ಮಾತಾಡ ಬಂದು ಮುಂದಾದಾಗ ನಮ್ಗೆ ಏನಕ್ಕೆ ಬೇಡ ಬಿಡಪ್ಪ ಅನ್ನೋ ಮನ್ ಜವಾಬ್ದಾರಿ ಮನ್ಸಿಗೆ ಬಂದ್ಬಿಡುತ್ತೆ.
ರೈತ ಮುಖಂಡರು ಸುಮಾರು ದಿನದಿಂದ ಕಷ್ಟ ಬಿದ್ದು ಕೆಲಸ ಮಾಡಿರ್ತಾರೆ. ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ತುಂಬ ಕಷ್ಟ ಇರ್ತದೆ. ಅದನ್ನು ಎಲ್ಲ ಜನಪ್ರತಿನಿಧಿಗಳು, ಸಾರ್ವಜನಿಕರು ತಿಳ್ಕೋಬೇಕು. ಅವರೇನು ಅವ್ರು ಮನೆಗೆ ಮಾಡ್ತಿಲ್ಲ. ಒಂದು ತಾಲೂಕಿನಲ್ಲಿ ಒಂದು ಹತ್ತು ಜನ ರೈತರು ಗುರುತಿಸಿದ್ರೆ ನಿಮ್ಮ ಕುಟುಂಬ, ರೈತ ಕುಟುಂಬ ಎಲ್ಲ ಒಂದೇ, ನಿಮ್ಮ ಕುಟುಂಬದಲ್ಲಿ ಯಾರು ಗುರುಸವ್ರೆ ಅಂತ ತಿಳ್ಕೋಬೇಕು. ಭೇದ ಭಾವ ಮಾಡದೆ ನಮ್ದು ತಪ್ಪಿದ್ರೆ ಬೇಕಾದ್ರೆ ತಿದ್ದಿ ಬುದ್ಧಿ ಹೇಳಿ ರೈತ ಮುಖಂಡರಿಗೆ, ನೋಡಪ್ಪ ಹಿಂಗೆ ನಡೀತದೆ, ನೀವು ತಪ್ಪಲ್ಲಿ ಹೋಯ್ತಾ ಇದ್ದೀರಾ ಅದನ್ನ ಹೇಳಿ. ಅದು ಬಿಟ್ಟು ಯಾರೂ ಸಹ ರೈತರ ಬಗ್ಗೆ ಕಾಲಿಳಿಯೋ ಕೆಲಸ ಆಗಲಿ, ಅವಹೇಳನಕಾರಿ ಮಾತಾಡದ ಬಿಟ್ಬಿಡಿ. ಅವರು ಮಾ ಹೋರಾಟ ಮಾಡೋದು ನಿಮ್ಮ ರೈತರಿಗಾಗಿ, ತಾಲೂಕಿನ ರೈತರಿಗಾಗಿ. ಅವ್ರ ಕಷ್ಟ ಸುಖ ಏನೇ ಇರಲಿ ಹೋರಾಟ ಮಾಡ್ತಾರೆ. ಅಂಥವ್ರಿಗೆ ಬೆಂತಟ್ಟಂಥ ಕೆಲಸನ ಸಾರ್ವಜನಿಕರಿರ್ಬೋದು, ಚಿಂತಕರಿರ್ಬೋದು, ತಾಲೂಕಿನಲ್ಲಿ ಅವ್ರಿಗೆ ಮಾಡಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಬೆನ್ ತಟ್ಟಿ ಅಂತ ಹೇಳ್ತಾ ಇಲ್ಲ. ಒಂದು ಮಾತು ಆಡೋದ್ರಲ್ಲಿ ಒಳ್ಳೆ ಕೆಲಸ ಮಾಡಿದ್ದೀವಾ, ಇಲ್ಲ ನೀವು ಕೆಲಸ ಸರಿಯಾಗಿ ಕೆಲಸ ಮಾಡಿಲ್ವಾ, ನೀವು ಅದನ್ನು ವಿಮರ್ಶೆ ಮಾಡಿ ನೋಡಿ. ಒಳ್ಳೆ ಕೆಲಸ ಮಾಡಿದರೆ ಬಿಡೋ, ಒಳ್ಳೆ ಕೆಲಸ ಮಾಡೋರು ಅಂದ್ರೆ ಹೇಳಿ, ಕೆಟ್ಟ ಕೆಲಸ ಮಾಡಿದರೆ ಉಗಿಲಿ ಮತ್ತೆ ಹೇಳಿ, ಇಂಥ ನೀವು ತಪ್ಪು ಮಾಡ್ತಾ ಇದ್ದೀರಪ್ಪ, ನೀವು ಸರಿ ಇಲ್ಲ ಅಂತ ಹೇಳಿ ಅದನ್ನು ರೈತ ಸಂಘ ಆಹ್ವಾನಿಸ್ತದೆ. ಅದರ ಜೊತೆಗೆ ಮುಂದಿನ ದಿನದಲ್ಲಿ ನಮ್ಮ ಧನಂಜಯ ಕುಮಾರ್ ಅವರು ಮತ್ತು ನಮ್ಮ ರವಿಕುಮಾರ್ ಅವರ ಸಾರಥ್ಯದಲ್ಲಿ ಮುಂದಿನ ದಿನದಲ್ಲಿ ರೈತ ದಿನಾಚರಣೆ ಆಚರಿಸಬೇಕು ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಅದಕ್ಕೆ ಅವರು ಒಂದು ಮನವೊಲಿಸಿ ಮುಂದಿನ ದಿನದಲ್ಲಿ ಅವರೇ ಮಾಡಲಿ ಅಂತ ನನ್ನ ಅಭಿಲಾಷೆ. ನಾವು ಇದು ಒಂಬತ್ತು ವರ್ಷ ಮಾಡಿದ್ದೀವಿ, ಸಾಕು, ಅವ್ರು ಸಹಕಾರ ಕೊಟ್ಕೊಂಡಿರ್ತೀವಿ ನಾವು. ಅವರು ನಿಂತ್ಕೊಂಡು ಅವ್ರ ಮುಂಚೂಣಿಯಲ್ಲಿ ಮಾಡಬೇಕಾಗಿ ನಾನು ಮನವಿ ಮಾಡ್ತೀನಿ.
ಸರ್, ಈಗ ನಿಮ್ಮ ತಾಲೂಕಿನ ಇದು ರೈತ ಖರೀದಿ ಕೇಂದ್ರದಲ್ಲಿ ಬೆಳಗ್ಗೆಯಿಂದನೇ ಒಂಬತ್ತು ಎಂಟು ಗಂಟೆಯಿಂದ ಆರು ಗಂಟೆ ತನಕ ಬಂದು ಕಾಯ್ದು ಕಾಯ್ದು ಸುಸ್ತಾಗಿದ್ದಾರೆ, ಬಿಸಿಲು ನಡ್ತಾ ಇದ್ದಾರೆ. ಇನ್ನೂ ಒಂದು ಐದಾರು ಜನ ನೋಂದಣಿ ಆಗಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ನೀವು ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಅವರು ಏನು ಮ್ಯಾನೇಜರ್ ಇದ್ದಾರೆ, ನನಗೆ ಭೇಟಿಯಾಗಿಲ್ಲ, ಅಲ್ಲಿ ಪ ಈ ಕಾರ್ಯಕ್ರಮ ಬ್ಯುಸಿಯಾಗಿದ್ವಿ. ರೈತರದ್ದು ಪೇಪರೆಲ್ಲ ಫೇಸ್ಬುಕ್ಕಲ್ಲಿ ನೋಡಿದ್ದೀನಿ, ರಾಗಿ ನೋಂದಣಿನ ಮೂವತ್ತೊಂದು ಲಾಸ್ಟ್ ಅಂತ ಮಾಡಿದ್ದಾರೆ. ಇನ್ನೂ ಎಷ್ಟೋ ಜನ ರಾಗಿನೇ ಕುಯ್ದಿಲ್ಲ. ಇದನ್ನು ವಿಸ್ತರಣೆ ಮಾಡಬೇಕಾಗಿ ಮನವಿ ಕೊಟ್ವಿ. ಮೇಡ ಮೇಡಮ್ ಇರಬೇಕು, ಮನವಿ ಕೊಟ್ವಿ. ಅದಾದ್ಮೇಲೆ ಇಡೀ ಎ ಡಿ ಆರ್ ಹತ್ರ ಮಾತಾಡಿ ಜಿಲ್ಲೆಯಲ್ಲಿ ಇನ್ನೂ ಹದಿನೈದು ಇಪ್ಪತ್ತು ದಿನ ವಿಸ್ತರಣೆ ಮಾಡಬೇಕು ಅಂತ ಹೇಳ್ತೀವಿ. ಹಂಗಿಲ್ಲ ಅಂದರೆ ಹೋರಾಟ ಮಾಮೂಲಿ ಇದ್ದೇ ಇದೆ, ಹೋರಾಟ ಮಾಡೋಣ.
ಸರ್, ರೈತರು ಆಕ್ರೋಶ ವ್ಯಕ್ತಪಡಿಸ್ತಾರೆ ಜನಪ್ರತಿನಿಧಿಗಳ ಮೇಲೆ, ಅಧಿಕಾರಿಗಳ ಮೇಲೆ.
ಹ್ಞೂ
ನೀವೇನೋ ಸ್ಥಳಕ್ಕೆ ಭೇಟಿ ಕೊಡ್ತೀರಾ ಅಂತ?
ಜನಪ್ರತಿನಿಧಿ ಮೇಲೆ ಅವ್ರು ಮತಾಶ ಅವ್ರು ಕೆಲಸ ಮಾಡ್ತಾರೆ, ಜಾಗ್ರತೆ ಹೋಗ್ತಾರೆ. ನಾವು ಭೇಟಿ ಕೊಡೋದೇನಿದೆ, ನಾವೇನೋ ರೈತರ ಸಮಸ್ಯೆ ಇದ್ರೆ ಹೋರಾಟ ಮಾಡೋದಾಗ್ಲಿ, ಒಂದು ಸಮಸ್ಯೆ ಬಗೆಹರಿಸೋದಾಗ್ಲಿ ನಮ್ಮ ಕೆಲಸ ನಾವು ಮಾಡ್ತೀವಿ. ಪಾಪ ನೋಡಿ, ತಹಶೀಲ್ದಾರ್ ಬರ್ತೀನಿ ಹನ್ನೊಂದುವರೆಗೆ ಅಂದರು, ಏನು ಕಾರ್ಯ ಇತ್ತು ಪಾಪ ಬರಬೇಕಾಯ್ತು. ಅವರು ಅಧಿಕಾರಿಗಳು ಬ ಬ ಕೆಲಸ ಇರ್ಬೋದು, ಆದ್ರೂ ಬರಲಿ ಬರ್ತೀನಿ ಅಂತ ಹೇಳಿದ್ರು. ಬರ್ತಾ ಇದ್ದೀನಿ, ಐದು ಹತ್ತು ನಿಮಿಷ ಬಿಡ್ತೀನಿ ಅಂತ ಹೇಳಿದ್ರು. ಕಾರಣ ಅಂದ್ರೆ ಬಂದಿಲ್ಲ. ನೋಡೋಣ, ಕೇಳೋಣ ಅವ್ರು ಏನು ವಿಚಾರ ಇದೆ, ಏನು ಎತ್ತ.
Thank you sir.